ಕರಾಳ ದಿನವನ್ನು ಆಚರಿಸ್ತಾ ಇದ್ದೇವೆ. ಯಾಕೆಂದರೆ ಕಲ್ಕತ್ತಾದಲ್ಲಿ ಒಂದು ಆಸ್ಪತ್ರೆಯಲ್ಲಿ, ಅಂದರೆ ವೈದ್ಯಕೀಯ ಆಸ್ಪತ್ರೆಯಲ್ಲಿ, ವೈದ್ಯಕೀಯ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯಲ್ಲಿ ಒಬ್ಬ ವೈದ್ಯೆಯನ್ನ ಅಮಾನುಷ್ಯವಾಗಿ ಬಲ್ಪರವಾಗಿ ಹತ್ಯೆಗೈದು, ಹತ್ಯೆಗೈಯುಕ್ಕಿಂತಲೂ ಮೊದಲು ಬಲಾತ್ಕಾರ ಮಾಡಿ ಹತ್ಯೆಗೈದಂಥ ಸುಮಾರು ಐವತ್ತರಿಂದ ಅರವತ್ತು ಜನ, ಅದರಲ್ಲಿ ಪ್ರಮುಖ ಇಪ್ಪತ್ತು ಆರೋಪಿಗಳನ್ನ ಬಂಗ್ ಬಾಂಗ್ಲಾ ಸರ್ಕಾರ ಈ ನಮ್ಮ ಸರ್ ಸೆಂಟ್ರಲ್ ಗೌರ್ಮೆಂಟ್ ನೀತಿಯ ಪ್ರಕಾರ ಆರು ಗಂಟೆಯೊಳಗೆ ಎಫ್ I ಆರ್ನ ದಾಖಲು ಮಾಡಬೇಕಾಗಿತ್ತು. ಅದಕ್ಕೆ ಬಂಗ ಬಾಂಗ್ಲಾ ಸರ್ಕಾರದ ಈ ಮಮತಾ ಬ್ಯಾನರ್ಜಿಯ ನೇತೃತ್ವದಲ್ಲಿ ಅವರನ್ನ ಸಪೋರ್ಟ್ ಮಾಡಿ ಅವ ಆರು ಗಂಟೆ ಆದರೂ ಸಹ ಅವರಿಗೆ ಪ್ರೊಟೆಸ್ಟ್ ಮಾಡ್ತಾ ಇದ್ಲು. ಅದಕ್ಕೆ ನಾವೆಲ್ಲ ವೈದ್ಯಕೀಯ ಅವರಿಂದ ಇವತ್ತಿನ ದಿವಸ I M A ಇರ್ಬೋದು ಅಥವಾ ಎ ಎಫ್ ಐ ಇರ್ಬೋದು, ಎಲ್ಲರೂ ಕೂಡಿ ನಾವು ಇವತ್ತಿನ ದಿವಸ ಕರಾಳ ದಿನವನ್ನು ಆಚರಿಸಿ ನಾವು ಇವತ್ತೊಂದು ಬಂದ್ ಘೋಷಿಸುತ್ತಿದ್ದೇವೆ. ಇವತ್ತು ಬೆಳಗ್ಗೆ ಆರರಿಂದ ನಾಳೆ ಬೆಳಗ್ಗೆ ಆರರವರೆಗೆ ನಾವು ಯಾವ ರೀತಿಯ ವೈದ್ಯಕೀಯ ಸೌಕರ್ಯವನ್ನು ಕೊಡುವುದಿಲ್ಲ. ಆದರೆ ಒಂದು ಮಾನವೀಯತೆಯ ದೃಷ್ಟಿಯಿಂದ ಯಾರಾದರೂ ಪ್ರಪ್ರಥಮವಾಗಿ ಅಂದರೆ ಆರಂಭಿಕವಾಗಿ ಏನಾದರೂ ಎಮರ್ಜೆನ್ಸಿ ಸರ್ವಿಸ್ನಲ್ಲಿ ಬಂದರೆ ನಾವೆಲ್ಲ ವೈದ್ಯರು ಆ ಘಟಕವನ್ನು ಅಟೆಂಡ್ ಮಾಡಿ ಅವರನ್ನು ಪ್ರಾಣವನ್ನು ಉಳಿಸುವ ಪ್ರಯತ್ನವನ್ನು ಮಾಡುತ್ತೇವೆ. ಇವತ್ತಿನ ದಿವಸ ತಾವೆಲ್ಲರೂ ವೈದ್ಯವೋ ನಾರಾಯಣ ಹರಿ ಅಂತಿದ್ದಾರೆ, ಆದರೆ ನೀವು ಹೊರಗಂತೀರಿ. ಆದ್ರೆ ಪ್ರಾಕ್ಟೀಸ್ ಮಾಡೋ ಮುಂದಾಗಿ ಇವತ್ತಿನ ದಿವಸ ವೈದ್ಯರಿಗೆ ಏನಪ್ಪಾ ಅಂತಂದ್ರೆ ಒಂದು ಚಾಕು ಅಥವಾ ಒಂದು ಬಂದೂಕು ಇಟ್ಕೊಂಡು ಪ್ರಾಕ್ಟೀಸ್ ಮಾಡುವಂತಹ ಪರಿಸ್ಥಿತಿ ಬಂದದ. ಯಾಕಂದ್ರೆ ಆಸ್ಪತ್ರೆಯ ಮೇಲೆ ಹಲ್ಲೆ, ಆಸ್ಪತ್ರೆಯೊಳಗೆ ವೈದ್ಯರನ್ನ ನಿರ್ದಿಷ್ಟವಾಗಿ ಹೊಡೆಯೋದು, ಯಾಕಂದ್ರೆ ವೈದ್ಯಕೀಯ ಸೇವೆಯನ್ನ ಮಾತ್ರ ನಾವು ಕೊಡ್ಬೋದು, ಪ್ರಾಣವನ್ನ ರಕ್ಷಿಸಲು ಪ್ರಯತ್ನ ಮಾಡಬಹುದು, ಆದ್ರೆ ಹೋದ ಪ್ರಾಣವನ್ನ ನಾವು ತರಲಿಕ್ಕೆ ನಾವು ದೇವರಲ್ಲ. ಅದಕ್ಕೆ ತಾವೆಲ್ಲರಲ್ಲೂ ವಿನಂತಿ ಮಾಡಿಕೊಳ್ಳುತ್ತೇನೆ, ತಮ್ಮ ನಮ್ಮೊಂದಿಗೆ ನೀವೆಲ್ಲರೂ ಸಹಕರಿಸಬೇಕೆಂದು ವಿನಂತಿಸುತ್ತಾ ನನ್ನ ವತಿಯಿಂದ, ನಮ್ಮ ಆಲ್ಮೇಲ್ ವೃಂದದ ವತಿಯಿಂದ ಇವತ್ತಿನ ದಿವಸ ನಾನು ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಮಾಡುತ್ತೇನೆ. ಓದಿ ಹೇಳ್ಬಿಡಿ,
ಗೆ ಶ್ರೀ ನರೇಂದ್ರ ಮೋದಿಜಿ, ಗೌರವಾನ್ವಿತ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ. ಮನವಿ ಪತ್ರ. ವಿಷಯ: ಆರ್ಜಿ ಕೇರ್ ಮೆಡಿಕಲ್ ಕಾಲೇಜಿನಲ್ಲಿ ಸ್ನಾನ್ ಸ್ನಾತಕೋತ್ತರ ಪದವಿ ವೈದ್ಯ ವೈದ್ಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಮಾಡಿರುವ ಕುರಿತು. ಮಾನ್ಯರೇ, ನಾವು ಆಲ್ಮೇಲ್ ತಾಲೂಕಿನ ವೈದ್ಯರ I M A ಮತ್ತು ಎ ಎಫ್ ಐ ಶಾಖೆ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಆರ್ಜಿಕರ್ ಮೆಡಿಕಲ್ ಕಾಲೇಜಿನಲ್ಲಿ ಓರ್ವ ಪಿ ಜಿ ವೈದ್ಯೆಯನ್ನು ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಾಗ ಅತ್ಯಂತ ಅನಾಗರಿಕವಾಗಿ, ಅಮಾನುಷವಾಗಿ, ಬರ್ಬರ ರೀತಿಯಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ. ಇದು ಇಡೀ ವೈದ್ಯಕೀಯ ಸಮುದಾಯ ಸಾರ್ವಜನಿಕ ಸೇವೆಯನ್ನು ಮಾಡುವಲ್ಲಿ ಭಯ ಹುಟ್ಟಿಸಿದೆ. ಆದ್ದರಿಂದ ಪ್ರತಿಯೊಂದು ವೈದ್ಯಕೀಯ ಕಾಲೇಜುಗಳಿಗೆ, ಆಸ್ಪತ್ರೆಗಳಿಗೆ ರಕ್ಷಣೆ ಕೊಡಬೇಕು. ಆ ಒಂದು ಆರೋಪಿಗೆ ಕಠಿಣವಾದ ಶಿಕ್ಷೆ, ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕೆಂದು ಈ ಮೂಲಕ ಕೇಳಿ ಕೇಳಿಕೊಳ್ಳುತ್ತೇವೆ. ಈ ವೈದ್ಯೆಯನ್ನು ಅಮಾನುಷವಾಗಿ ಅತ್ಯಾಚಾರ ಮತ್ತು ಕೊಲೆ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗಲಿ ಅಂತ ಸಮಸ್ತ ಆಲ್ಮೇಲ್ ವೈದ್ಯರ ಪರವಾಗಿ ನಾವು ಇಂದು ಕೋರಿಕೊಳ್ಳುತ್ತೇವೆ. ಧನ್ಯವಾದಗಳು.
ಹಿಡ್ರಿ ಎಲ್ಲರೂ, ಹಿಡ್ರಿ ಮೇಡಮ್.
ತಮ್ಮ ಫೋಟೋ ತೆಗಿ.
Thank you sir.
ಎಲ್ಲರಿಗೂ ತಾಲೂಕು ಆಡಳಿತದಿಂದ ಮನವಿ ಪತ್ರವನ್ನು ಸಲ್ಲಿಸಿದ್ದಕ್ಕೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀವಿ. ನಾವು ಸಲ್ಲಿಸಿದಂಥ ಈ ಮನವಿ ಪತ್ರವನ್ನು ಮುಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪುವಂಥ ವ್ಯವಸ್ಥೆಯನ್ನು ನಾನು ಮುಂದೆ ತಕ್ಷಣ ಕೆಲಸ ಮಾಡ್ತೀನಿ ಅಂತ ತಮ್ಮೆಲ್ಲರಿಗೂ.
ಧನ್ಯವಾದ, ಧನ್ಯವಾದ. ಒಂದು ಘೋಷಣೆ ಕೂಗ್ರಿ, ಒಂದು ಘೋಷಣೆ ಒಂದು ಘೋಷಣೆ ಕೂಗ್ರಿ.
ವೈದ್ಯರಿಗೆ ಅಂದಾಗ ರಕ್ಷಣೆಯಾಗಲಿ ಅಂತ, ಅಪರಾಧಿಗೆ ಅಂದ್ರೆ ಗಲ್ಲು ಶಿಕ್ಷೆ ಆಗಲಿ. ವೈದ್ಯರಿಗೆ ಅಪರಾಧಿಗೆ, ವೈದ್ಯರಿಗೆ, ಅಪರಾಧಿಗೆ.
ರಕ್ಷಣೆಯಾಗಲಿ, ರಕ್ಷಣೆಯಾಗಲಿ, ಗಲ್ಲು ಶಿಕ್ಷೆಯಾಗಲಿ. ಹ. ತೊಂಬತ್ತು ತೊಂಬತ್ತು. ಅದೊಂದು ರಿಸಿಪ್ಟ್ ಒಂದು ನೋಡಿ. ಎಲ್ಲ ಪತ್ರಕರ್ತ ಬಂಧುಗಳಿಗೆ ಧನ್ಯವಾದಗಳು. ಅದು ತೋತೀವ್ರಿ ತಮಗೂ ಸೈದವ್ರೆ ಧನ್ಯವಾದಗಳು. ಪೊಲೀಸ್ ಸಿಬ್ಬಂದಿಗೆ ಧನ್ಯವಾದಗಳು.